ಇಲ್ಲಿರುವ ದಂಪತಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಸಾವಿರಾರು ಜನರ ಹಲ್ಲು ಹುಳವನ್ನ ತೆಗೆದು ಗುಣಮುಖರನ್ನಾಗಿಸಿದ್ದಾರೆ.
ಕಿವಿಗೆ ಮುದ್ದಾಕೋದು, ಅದರಲ್ಲೇ ಹುಳ ಬರ್ತದೆ.
ಮದ್ದು ಹಾಕೋದು ಹಾಂ
ಈ ಹಲ್ಲಿಗೂ ಅದಕ್ಕೂ ಕಿವಿಗೆ ಲಿಂಕ್ ಉಂಟು, ಹೋಗೇ ಹೋಗ್ತದೆ. ನನ್ನ ಮಗನಿಗೆ ಹೋಗಿದೆ, ನಾಲ್ಕು ವರ್ಷದಲ್ಲಿ ಹಾಕದ್ದು. ಈಗ ಅವನಿಗೆ ಇಪ್ಪತ್ತೇಳನೇ ವರ್ಷ, ಬಂದೇ ಇಲ್ಲ. ಐವತ್ತು ಕೊಟ್ಟರು ತಗೊಳ್ತೇವೆ, ಐನೂರು ರೂಪಾಯಿ ಕೊಟ್ಟರು ತಗೊಳ್ತೇವೆ.
ಕೊಟ್ಟ ತಕಂತ ಹತ್ತು ರೂಪಾಯಿ ಕೊಟ್ಟರು ಹತ್ತು ರೂಪಾಯಿ ಕೊಟ್ಟರು ತಕಂತೀವಿ, ಹೇಳುದಿಲ್ಲ, ಕೊಟ್ಟು ತಕಂತೀವಿ.
ಹೌದೌದು, ಹಿಂತಿ ಹೇಳುದಿಲ್ಲ ನಾವು. ಇವತ್ತು ನಾಲ್ಕು
ಆ ಕೊಡ್ದಿರು ನಂಗೆ ಬೇಜಾರಿಲ್ಲ, ಅವ್ರಿಗೆ ಗುಣ ಆದ್ರೆ ಸಾಕು.
ಗುಣ ಅದು ಸಾಕು, ನಾವು ಬೇಡ್ಕೊಳ್ಳೋದು ಅವ್ರನ್ನ.
ಹಾಂ,
ಇವರ ಕಥೆಯನ್ನ ಕೇಳಿದ್ರೆ ನೀವು ಕೂಡ ಆಶ್ಚರ್ಯ ಪಡ್ತೀರಾ.
ಅವ್ರು ಹೋಗಿ ಕಲ್ತದ್ದು ಅಂದ್ರೆ ಅವ್ರು ಹೇಳ್ರೆ ಆ ಅದೇ ನಾನು ಬೇಡೋದಷ್ಟೇ, ಅವ್ರಿಗೆ ಗುಣ ಆದ್ರೆ ಸಾಕು, ಏನು ಎಫೆಕ್ಟ್ ಆಗಿದೆ ಸಾಕಂದು ಬೇಡ ನಾನು.
ನಮ್ಮನೆ ಹಿಂದ್ಗಡೆ ಹೋಗಿ ಅವಳು ಕಲ್ತದ್ದು, ಏನೇನು ಎಲೆ ತಗೊಳ್ತಾಳೆ ಇವಳು,
ಏನೂ ಆಗೋದಿಲ್ಲ ಇದು ಸೊಪ್ಪಿನ ರಸ ಅಲ್ಲ.
ಮದ್ದು ಕೊಟ್ಟು ಜೀವನ ಮಾಡ್ತಿದ್ದೀರಿ.
ಹೌದು,
ನಿಮ್ಮ ಜೀವನ ಸುಖಕರವಾಗಿ ಹೋಗ್ತಾ ಉಂಟಾ?
ಹಾಗೆ ಮಾಡಿ.
ನಾವು ಅದು ಇದ್ರಿಗೆ ಜೀವನ ಅಂದೇಳಿ ನಂಗೇನಿಲ್ಲ, ಹಂಗೇನಿಲ್ಲ.
ಹೌದೌದು, ಇದರಿಂದ ಜೀವನ ಅಂತೇನಿಲ್ಲ, ಒಟ್ಟು
ಅಂದ್ರೆ ಒಂದು ಹಾ ಕಲ್ತೀನಲ್ದ ಒಂದು ಹಾಕಿ ಬಿಡುದು ಅಷ್ಟೇ.
ಹಾಕಿ ಬಿಡುದು ಹಾಕಿ ಬಿಡುದು ಅಷ್ಟೆ.